ವಿಧಾನಪರಿಷತ್ ಕಲಾಪ ಆರಂಭವಾಗುತ್ತಿದ್ದಂತೆ ಇಂದು ಸಹ ವಿಧಾನಸೌಧದ ಆವರಣದಲ್ಲಿ ನಡೆದ ಘಟನೆಯನ್ನು ಪ್ರಸ್ತಾಪಿಸಿದ ಬಿಜೆಪಿ ಸದಸ್ಯರು ಪ್ರತಿಭಟನೆಗೆ ಮುಂದಾದರು ಈ ವೇಳೆ ಬಿಜೆಪಿ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಪಾಕ್ ಪರ ಘೋಷಣೆ ಕೂಗಿದವರನ್ನು ಬಂಧಿಸಬೇಕು ಕಾನೂನಿನಡಿ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು ಘಟನೆ ನಡೆದು ಗಂಟೆ ಆದರೂ ಕೂಡ ಅದು ಸ್ವಾಮಿ ನಮ್ಮ ಸಂವಿಧಾನವನ್ನ ರಕ್ಷಣೆ ಮಾಡತಕ್ಕಂಥ ಸ್ಥಳ ಎತ್ತಿ ಹಿಡಿತಕ್ಕಂತ ಸ್ಥಳ ಆಡಳಿತದ ಕೇಂದ್ರ ಶಕ್ತಿ ಕೇಂದ್ರದಲ್ಲಿ ಸಭಾಪತಿಗಳೇ ಮೂವತ್ತಾರು ಗಂಟೆ ಆಗಿತ್ರೀ ಅಲ್ಲ ನೋಟಿಸ್ ಕಳಿಸ್ತೇವೆ ನಮಗೆ ನಮಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ನನಗೆ ಬಹಳ ಅಸಮಾಧಾನಿತ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಘಟನೆ ನಡೆದು ಎರಡು ದಿನವಾಗಿದ್ದರೂ ಇದುವರೆಗೆ ಯಾವುದೇ ಆರೋಪಿಯನ್ನು ಬಂಧಿಸಲು ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ ವಿಳಂಬ ನೀತಿ ಅನುಸರಿಸುತ್ತಿರುವ ಉದ್ದೇಶವಾದರೂ ಏನು ಎಂದು ಪ್ರಶ್ನಿಸಿದರು ದೇಶ ವಿರೋಧಿ ಘೋಷಣೆ ಕೂಗಿದವರ ವಿಚಾರದಲ್ಲಿ ಚರ್ಚೆ ಬರುತ್ತೆ ವಿರೋಧ ಅಂತ ನೀವು ಕೇಳ್ತೀರಿ ಅಂತ ನಾನು ತಿಳ್ಕೊಂಡೆ ಈಗ ನಾವು ಹೇಳುವಾಗಲೂ ಕೂಡ ಆಟ ಮಾಡ್ತೀರಾ ದಯವಿಟ್ಟು ನನ್ನ ಕೈ ಪ್ರಾರ್ಥನೆ ಮಾಡುದು ಏನಂದ್ರೆ ಮೂವತ್ತಾರ್ ನಿಯಮ ಬಿಟ್ಲಿ ಆರೋಪಿ ಅಂತ ಹೋಗಿ ಮೀಡಿಯತ್ ಅವ್ರು ಕೇಳ್ತಾರ ನಗು ನಗುತ ಇಲ್ಲ ಅಂತಾರ ಒಬ್ಬರನ್ನ ಅರೆಸ್ಟ್ ಮಾಡಿ ಒಬ್ರನ್ನ ಕೇಸ್ ಮಾಡ್ಕೊಳ್ತು ಈ ವೇಳೆ ಸಭಾ ನಾಯಕ ಬೋಸರಾಜ ಘಟನೆ ಕುರಿತು ತನಿಖೆ ನಡೆಸಲಾಗುತ್ತಿದ್ದು ವರದಿ ಬಂದ ನಂತರ ತಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದರು ಏನಾಯ್ತ ಅಂತ ಹೇಳಿ ಮತ್ತ ಮುಂದೆ ಅದನ್ನ ಏನು ಸರಿಯಾಗಿ ಆಗಿದೆ ಇಲ್ಲ ಅಂತ ವೆರಿಫೈ ಮಾಡ್ಲಿಕ್ಕೆ ಆಗಲೇ ಎಫ್ ಎಸ್ ಐಲಿ ಗೌರ್ಮೆಂಟ್ ಕಳಿಸಿದೆ ಅಲ್ಲಿಂದ ರಿಪೋರ್ಟ್ ಬಂದ ತಕ್ಷಣ ಯಾರು ಏನು ಅಂತೇಳಿ ಅವರನ್ನು ರಿಕಗ್ನೈಸ್ ಮಾಡಿ ಗುರುತಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳಿ ಯಾರು ಸರ್ಕಾರ ಸಿದ್ಧರಿದೆ ಅಂತೇಳಿ ಹೇಳಿ ಸರ್ಕಾರದ ಉತ್ತರಕ್ಕೆ ತೃಪ್ತರಾಗದ ವಿರೋಧ ಪಕ್ಷದ ಸದಸ್ಯರು ಧರಣಿ ಮುಂದುವರೆಸಿದ್ದರಿಂದ ಕಲಾಪವನ್ನು ಸಭಾಪತಿಗಳು ಕೆಲ ಕಾಲ ಮುಂದೂಡಿದರು ಮತ್ತೆ ಸದನ ಸಮಾವೇಶಗೊಂಡಾಗ ವಿಧಾನಪರಿಷತ್ ಶಾಸಕ ಮರಿತಿಬ್ಬೇಗೌಡ ರಾಜ್ಯ ಸರ್ಕಾರ ಚುನಾವಣೆ ಪೂರ್ವ ನೀಡಿದ ಗ್ಯಾರಂಟಿ ಯೋಜನೆಗಳ ಭರವಸೆಯನ್ನು ಕೇವಲ ಎಂಟು ತಿಂಗಳ ಅವಧಿಯಲ್ಲಿ ಜಾರಿಗೆ ತಂದಿರುವುದು ಮಹತ್ವದ ಮೈಲಿಗಲ್ಲು ಅಲ್ಲದೆ ಮೈಸೂರು ಮಂಡ್ಯ ಕಬ್ಬು ಬೆಳೆಗಾರರ ಹಿತದೃಷ್ಟಿಯಿಂದ ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಸಕ್ಕರೆ ಕಂಪನಿ ತೆರೆಯಲಾಗುತ್ತಿದೆ ಎಂದು ಹೇಳಿದರು ಕೋಟಿ ಜನರ ಮನೆ ಬಾಗಲಿಗೆ ಹೋಗ್ತಾ ಇದೆ ಕೋವಿಡ್ ಸಂದರ್ಭದಲ್ಲಿ ಐನೂರು ಕೋಟಿ ಕೊಟ್ಬಿಟ್ಟು ದೊಡ್ಡ ಜಾಹೀರಾತು ದೊಡ್ಡ ಜಾಹೀರಾತು ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಲಕ್ಷ ಕೋಟಿ ಈ ಜನರಿಗೆ ಕೊಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ನಾವು ಇದು ಜನಪರ ಸರ್ಕಾರ ಅಂತ ಹೇಳ್ಬೇಕಾ ಭಾರತೀಯ ಜನತಾ ಪಾರ್ಟಿ ಜನಪರ ಸರ್ಕಾರ ಅಂತ ಹೇಳ್ಬೇಕ ಇವತ್ತು ಒಡೆದು ಆಳುವ ನೀತಿ ಅನುಸರಿಸ್ತಾ ಇರ್ತಕ್ಕಂತ ಕೋಮುವಾದಿ ಸರ್ಕಾರ ಇದಕ್ಕೆ ನಮ್ ಧಿಕ್ಕಾರ ಇದೆ ಈ ನಾಡಿನ ಜನ ಈ ಭಾರತೀಯ ಜನತಾ ಪಾರ್ಟಿಗೆ ಮುಂದಿನ ದಿನದಲ್ಲಿ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ಈ ಸದನದಲ್ಲಿ